ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹರೀಶ್ PK. ಉತ್ಸಾಹಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಇತಿಹಾಸದ ಬಗ್ಗೆ ಆಸಕ್ತಿ ಇರುವವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಏಕೆಂದರೆ ನಮ್ಮ ಕನ್ನಡ ನಾಡಿನ ಕೆಲವೊಂದು ಹಳ್ಳಿಗಳಲ್ಲಿ ಹಲವಾರು ಐತಿಹ್ಯಗಳಿರ್ತವೆ. ಅಂತಹ ಐತಿಹ್ಯಗಳನ್ನು ಗುರುತಿಸಿ ಆಸಕ್ತರಿಗೆ ತೋರಿಸುವ ಉದ್ದೇಶದಲ್ಲಿ, ಉತ್ಸಾಹದಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Hodigere ಗ್ರಾಮದ ಚಿತ್ರಣವನ್ನು, ಇದರ ವೈಶಿಷ್ಟ್ಯತೆಯನ್ನು ವಿವರವಾಗಿ ಹೇಳುವುದಾದರೆ, ಒಂದು ಸಮೃದ್ಧವಾದ ಪ್ರದೇಶವನ್ನು ಅರೆಮಲೆನಾಡು ಮತ್ತು ಬಯಲು ಸೀಮೆ ಹೋಲುವ ಒಂದು ಸುಂದರವಾದ ಮತ್ತು ಕಾವ್ಯಾತ್ಮಕವಾದ ಹೆಸರಿರುವ ಊರು Hodigere. Hodigere ಎಂದರೆ ಹೊಸ ಚಿಗುರು, ಹೊಸ ಹಸಿರು ಅಥವಾ ಹೊಸ ಮೊಳಕೆ ಎಂದೆನ್ನಬಹುದು. ಇದು ವಸಂತ ಋತುವಿನಲ್ಲಿ ಅಥವಾ ಮಳೆಗಾಲದ ನಂತರ ಪ್ರಕೃತಿಯು ಹೊಸ ಚಿಗುರು, ಅಲಂಕಾರವನ್ನು ಧರಿಸುವ ಸ್ಥಿತಿಯನ್ನು ಸಾಂಕೇತಿಸುವ ಅರೆಮಲೆನಾಡಿನ ಸೆರಗಿನ ಊರು. Hodigere ಕೇವಲ ಹಸಿರು ಬಣ್ಣವನ್ನು ಹೋಲುವ ಪ್ರದೇಶ ಮಾತ್ರವಲ್ಲ, ಬದಲಾಗಿ ನವಜೀವನ, ಹೊಸ ಜೀವನ ಮತ್ತು ಪ್ರಕೃತಿಯ ನವೀಕರಣದ ಭಾವನೆಯನ್ನು ಒಳಗೊಂಡಿದೆ. ಭೌಗೋಳಿಕ ಮತ್ತು ಸ್ಥಳನಾಮದ ಅರ್ಥದ ದೃಷ್ಟಿಯಿಂದ ನೋಡಿದರೆ, ಗೆರೆ ಎಂದರೆ ತಟ ಅಥವಾ ಕೆರೆ, ಹೊಳೆ, ಹತ್ತಿರದ ಪ್ರದೇಶ. ಓದಿ ಅಥವಾ ಒದಿ ಎನ್ನುವುದು ಹಳೆಗನ್ನಡದ ಅದು ಹೋಗು, ಸಾಗು ಅಥವಾ ನೆರೆದಾಡು ಎಂಬ ಅರ್ಥವನ್ನು ಹೊಂದಿದೆ. ಹೀಗಾಗಿ Hodigere ಎಂಬ ಹೆಸರಿನ ಅರ್ಥ ಹೋಗುವವರ ತಟ ಅಂತಲೂ ಅಥವಾ ಸಂಚಾರ ಆಗುವ ಕೆರೆಯ ತಟ, ಅಂದರೆ ಒಂದು ಕಾಲದಲ್ಲಿ ಜನರು ನೀರು ಅಥವಾ ಮಾರ್ಗಕ್ಕಾಗಿ ಹೋಗುತ್ತಿದ್ದ ಸ್ಥಳದ ತಟ ಎಂದು ವ್ಯಾಖ್ಯಾನಿಸಬಹುದು. ಸ್ನೇಹಿತರೆ, ಈಗ ನೀವು ನೋಡ್ತಿರೋದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು Hodigere ಗ್ರಾಮ. ಅರೆಮಲೆನಾಡು ಮತ್ತು ಬಯಲು ಸೀಮೆಯ ಈ ಸಂಕ್ರಮಣದ ಪ್ರದೇಶದಲ್ಲಿ ಭಾರತ ಇತಿಹಾಸದ ಒಂದು ಮಹತ್ವದ ಅಧ್ಯಯನ ಇಲ್ಲಿ ನಿಂತಿದೆ ಸ್ನೇಹಿತರೆ. ಹೌದು, ಭಾರತ ಇತಿಹಾಸದ ಒಂದು ಪ್ರಜ್ವಲಿತ ನಕ್ಷತ್ರ, ಒಬ್ಬ ವೀರ ಯೋಧ, ಮಹಾನ್ ರಾಜಶಿಲ್ಪಿ ಛತ್ರಪತಿ ಶಿವಾಜಿ ಅವರ ತಂದೆ ಶಹಾಜಿ ಭೋಸ್ಲೆ ಅವರ ಅಂತ್ಯ ನೆಲೆಯ ಸ್ಥಳದಲ್ಲಿದ್ದೀವಿ. ಸ್ನೇಹಿತರೆ, ಛತ್ರಪತಿ ಶಿವಾಜಿ ಮಹಾರಾಜರ ಕತೆ ನಮ್ಮೆಲ್ಲರಿಗೂ ತಿಳಿದಿದೆ. ಸ್ವರಾಜ್ಯದ ಸ್ಥಾಪನೆ, ಅವರ ರಾಜಕೀಯ ಚತುರತೆ ಮತ್ತು ವೀರತ್ವದ ಕಥೆಗಳು ನಮ್ಮನ್ನು ಪ್ರೇರೇಪಿಸುತ್ತವೆ. ಆದರೆ ಈ ಮಹಾನ್ ವ್ಯಕ್ತಿಯನ್ನು ರೂಪಿಸಿದ ವ್ಯಕ್ತಿ ಯಾರು? ಇಂದು ನಾವು ಮಾತನಾಡುತ್ತಿರುವುದು ಶಿವಾಜಿ ಮಹಾರಾಜರ ತಂದೆ ಶಹಾಜಿ ರಾಜ ಭೋಸ್ಲೆ ಅವರ ಬಗ್ಗೆ. ಅವರು ಕೇವಲ ಒಬ್ಬ ತಂದೆ ಮಾತ್ರ ಅಲ್ಲ, ಬಿಜಾಪುರದ ಸುಲ್ತಾನ್ ಸರ್ದಾರ್ ಹುದ್ದೆ ಏರಿದ ಒಬ್ಬ ಧೀರ ಯೋಧ, ದೂರದೃಷ್ಟಿಯುಳ್ಳ ರಾಜಕಾರಣಿ ಮತ್ತು marata ಸಾಮ್ರಾಜ್ಯದ ಅಸಲಿ ಅಡಿಪಾಯ ಹಾಕಿದ ವ್ಯಕ್ತಿ. ಸ್ನೇಹಿತರೆ, ಇತಿಹಾಸ ಪುಟಗಳಲ್ಲಿ ಶಹಾಜಿ ರಾಜ ಭೋಸ್ಲೆ ಅವರ ಕತೆ ಸ್ವಲ್ಪ ಮರೆಯಾಗಿರ್ಬೋದು, ಆದರೆ ಅವರ ಕೊಡುಗೆ ಅಪಾರ. ಅವರು ಒಬ್ಬ ವಿಜಯಿ ಯೋಧ, ಚತುರ ರಾಜನೀತಿಜ್ಞ ಮತ್ತು ದೂರದೃಷ್ಟಿ ಉಳ್ಳ ತಂದೆ. ಅವರು ರೂಪುಗೊಳಿಸಿದ ಆಡಳಿತ ವ್ಯವಸ್ಥೆ, ಸೇನಾ ತಂತ್ರಜ್ಞಾನ ಮತ್ತು ರಾಜಕೀಯ ಚಾಣಾಕ್ಷತೆಯೇ ಶಿವಾಜಿ ಮಹಾರಾಜರ ಮಹಾನ್ ಸಾಧನೆಗಳಿಗೆ ಅಡಿಪಾಯ ಹಾಕಿಕೊಟ್ಟಿತು. ಮಹಾನ್ ಮಕ್ಕಳ ಹಿಂದೆ ಯಾವಾಗಲೂ ಮಹಾನ್ ಪೋಷಕರಿರುತ್ತಾರೆ. ಶಿವಾಜಿ ಮಹಾರಾಜರ ಯಶಸ್ಸಿನ ಹಿನ್ನೆಲೆಯಲ್ಲಿ ಅವರ ತಂದೆ ಶಹಾಜಿ ರಾಜ ಭೋಸ್ಲೆ ಅವರ ದೂರದೃಷ್ಟಿ ಮತ್ತು ತ್ಯಾಗ ನೆನಪಿನಲ್ಲಿಡಬೇಕಾದ ವಿಷಯ. ಶಹಾಜಿ ರಾಜ ಜನಿಸಿದ್ದು 1602ರಲ್ಲಿ. ಅವರ ತಂದೆ ಮಾಲೋಜಿ ಭೋಸ್ಲೆ, ಅವರ ಸಹೋದರ ಫಿರಿಜಿ ಚಿಕ್ಕ ವಯಸ್ಸಿನಲ್ಲಿ ಯುದ್ಧಕಲೆ ಮತ್ತು ರಾಜಕೀಯದಲ್ಲಿ ಪ್ರಾವೀಣ್ಯತೆ ಸಂಪಾದಿಸಿದರು. ಆ ಸಮಯದಲ್ಲಿ ದಕ್ಷಿಣ ಭಾರತದ ರಾಜಕೀಯ ಪರಿಸ್ಥಿತಿ ಬಹುತೇಕ ಚೆಸ್ ಬೋರ್ಡಿನಂತಿತ್ತು. ನಿಜಾಂ ಶಾಹಿ, ಆದಿಲ್ ಶಾಹಿ ಮತ್ತು ಕುತುಬ್ ಶಾಹಿ ಸಲ್ತನತ್ಗಳು ತಮ್ಮ ತಮ್ಮಲ್ಲಿ ಶಕ್ತಿ ಸಂತುಲಕ್ಕಾಗಿ ಪೈಪೋಟಿ ನಡೆಸುತ್ತಿದ್ದವು. ಈ ಸಂಕೀರ್ಣ ಪರಿಸ್ಥಿತಿಯಲ್ಲಿ ಶಹಾಜಿರಾಜ ಭೋಸ್ಲೆ ತಮ್ಮ ಯೋಧ ಮತ್ತು ನಾಯಕತ್ವ ಗುಣಗಳಿಂದ ಎದ್ದು ಕಾಣಿಸಿಕೊಂಡರು. ಈ ಸಮಾಧಿಯು ಮುಖ್ಯವಾಗಿ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಲಾಗಿದೆ ಮತ್ತು ಇದು ಒಂದು ಸರಳ ಆದರೆ ಭವ್ಯವಾದ ರಚನೆಯಾಗಿದೆ. ಇದು ಒಂದು ವಿಶಾಲವಾದ ಪ್ರಾಸಂಗದ ಮಧ್ಯಭಾಗದಲ್ಲಿ. ಸ್ಮಾರಕವನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಪುರಾತತ್ವ ಇಲಾಖೆ ನಿರ್ವಹಿಸುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಇದನ್ನ ಉತ್ತಮವಾಗಿ ಸಂರಕ್ಷಿಸಲಾಗಿದೆ. ಛತ್ರಪತಿ ಶಿವಾಜಿಯವರ ತಂದೆ ಶಹಾಜಿ ಭೋಸ್ಲೆ ಬೇಟೆಯಾಡುತ್ತಿದ್ದಾಗ ಓಡುವ ಕುದುರೆಯಿಂದ ಆಯತಪ್ಪಿ ಬಿದ್ದು ಗಾಯಗೊಂಡರು ಮತ್ತು ಅದರ ಪರಿಣಾಮವಾಗಿ ಜನವರಿ 23, 1664ರಲ್ಲಿ ನಿಧನರಾದರು ಎಂದು ಹೇಳಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಒಂದು ಪ್ರಮುಖ ಐತಿಹಾಸಿಕ ಸ್ಥಳವಾದ ಹೊದಿಗೆರೆಯಲ್ಲಿ marata ಸಾಮ್ರಾಜ್ಯದ ಪ್ರಮುಖ ಸೇನಾನಿಯಾಗಿದ್ದ ಶಹಾಜಿರಾಜ ಭೋಸ್ಲೆ ಅವರ ಪುಣ್ಯ ಸ್ಮರಣೆಯನ್ನು ಪ್ರತಿ ವರ್ಷವೂ ಜನವರಿ 23ರಂದು marata ಪೀಠದ ಜಗದ್ಗುರುಗಳು ಹಾಗೂ ಸಮುದಾಯದ ಬಂಧು ಮಿತ್ರರು ಮತ್ತು ಸ್ಥಳೀಯರು ನೆರವೇರಿಸುತ್ತಾರೆ. ಈ ಐತಿಹಾಸಿಕ ಸ್ಥಳವನ್ನು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿಪಡಿಸಲು ಈಗ ಕೆಲವು ಯೋಜನೆಗಳು ರೂಪುಗೊಂಡಿವೆ. ನವದೆಹಲಿಯ ಶಿವಾಜಿ ಟ್ರಸ್ಟ್ ಮತ್ತು ಸರ್ಕಾರಿ ಇಲಾಖೆಗಳು ಆಡಿಟೋರಿಯಂ ನಿರ್ಮಾಣ, ಮಂಟಪದ ನಿರ್ಮಾಣ ಸೇರಿದಂತೆ ಅನೇಕ ಯೋಜನೆಗಳಿಗೆ ಮೇಲ್ವಿಚಾರಣೆ ನಡೆಸುತ್ತಿದೆ. ಶಹಾಜಿರಾಜ ಭೋಸ್ಲೆ ಅವರನ್ನು ಇಡೀ ಭಾರತದ ಆಸ್ತಿ ಎಂದು ಪರಿಗಣಿಸಲಾಗುತ್ತದೆ. ಈ ಸ್ಮಾರಕವು marata ಇತಿಹಾಸ ಮತ್ತು ಕರ್ನಾಟಕದ ನಡುವಿನ ಅವಿನಾಭಾವ ಸಂಬಂಧದ ಪ್ರತೀಕವಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ನಮ್ಮ ಕನ್ನಡ ನಾಡಿನ ಐತಿಹ್ಯ ಇರುವ ಇನ್ನಷ್ಟು ಸಾಕಷ್ಟು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾಗಿದೆ ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ, ಬೆಲ್ ಐಕಾನ್ ಒತ್ತಿ. ಈ ಉತ್ಸಾಹಿ ಕನ್ನಡಿಗನಿಗೆ ನಿಮ್ಮ ಪ್ರೋತ್ಸಾಹವಿರಲಿ.
ಉತ್ಸಾಹಿ ಕನ್ನಡಿಗ.